ಸೇರಿಸ್ಕೊಂಡ. ಆದ್ರೆ ಫಸ್ಟ್ ಕ್ಲಾಸ್ ಮಾತ್ರ.
ಇದೇ ನಮ್ಮ ಸಾಮ್ರಾಜ್ಯ. ಹೆಣ್ಮಗು ಹೆಣ್ಮಗು ತುಂಬಾ ದೂರದಿಂದ ಬಂದಿದ್ದಾಳೆ. ಎಲ್ಲಿಂದ ಬಂದಿದೆ ಹೇಳು? ನಾನು ಇವ್ರ ಮುಂದೆ ತುಂಬಾ ಚಿಕ್ಕವಳಾಗ್ಬಿಟ್ಟಿದ್ದೀನಿ. ಒಂದ್ ವಾರಕ್ಕೆ ಎರಡ್ ಸಾವಿರ ದುಡಿತಾನೆ, ಅಂದ್ರೆ ಇಪ್ಪತ್ತೈದು ಸಾವಿರ ದುಡಿತಾಳೆ ಇವಳಿನ್ನ. ಓದ್ ಸ್ವಲ್ಪ ಅವಾಗ ಸಪ್ರೇಟಾಗಿ ಕೊಡ್ತೀನಿ, ಚೆನ್ನಾಗಿ ತಿನ್ಬಿಡ್ಲಿ ಅಂತ ಅಲೋ ಮಾಡ್ಕೋತಾ ಇದ್ದೀನಿ.
ಯಾವಾಗ್ಲಿಂದ ಇವರು ಬದಲಾಗಿ.
ಬನ್ನಿ, ಏನೆಲ್ಲ ತಗೊಂಡಿ ನೋಡಿ. ಇದು ನಮ್ಮ ಮನೆಯಲ್ಲಿ ನಡೀತಾ ಇರೋ ಬಾಯ ಇಡ್ಲಿ ಹಗಣ ಎಲ್ಲ ಓಡಾಡ್ಬಿಟ್ಟಿದ್ರೆ ವಿಶೇಷ ನಡೀತಾ ಇದೆ ಅಂತ ತೋರಿಸ್ಕೊಂಡ್ ಬರ್ತೀನಿ ಬನ್ನಿ. ಆ ಜನ ಯಾವ ತರ ಇರ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಈಗ. Hello friends, welcome to Tulaja Vlog Channel. ಎಲ್ಲರಿಗಿದ್ದೀರಾ super ಆಗಿದ್ದೀರಾ ಅನ್ಕೊಂಡು ನಾನು ಕೂಡ ಸಖತ್ತಾಗಿದ್ದೀನಿ. ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಈಗ ಒಂಬತ್ತು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ಗಂಟೆ ಆಗಿದೆ, ಆದರೆ ನನ್ನ ಕೆಲಸಗಳು ಏನೂ ಆಗಿಲ್ಲ. ಏನು ಮಾಡ್ತಾ ಇದ್ದೀನಿ, ಏನಾಗಿದೆ ಅಂತ ನೀವೇ ನೋಡಿ. ಇನ್ನೂ ಏನು ಕೆಲಸ ಆಗಿಲ್ಲ, ಎಲ್ಲ ಕೆಲಸಗಳಲ್ಲೇ ಇದ್ದಾವೆ ನೋಡಿ. ಸಿಂಕಲ್ ಪಾತ್ರೆ ಹಾಗೆ ಇದೆ, ಹಾಸಿಗೆ ಹಾಗೆ ಇದೆ, ಏನು ಕೆಲಸ ಆಗಿಲ್ಲ. ಯಾಕಪ್ಪ ಅಂದ್ರೆ ಭಾಗ್ಯ ಜಸ್ಟ್ ಈಗ ಎದ್ಲು, ಈಗ ಎದ್ದಿದ್ದಷ್ಟೇ, ಎರಡೇ ನಿಮಿಷ ಆಯ್ತು ಎದ್ದಕ್ಕೆ. ಎದ್ದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇಷ್ಟೊತ್ತರೆಗೂ ಮಲ್ಕೊಂಡು ಹೆಂಗ್ರಿ ಕೆಲಸ ಮಾಡೋದು ಹೇಳಿ. ನಮ್ದು ಇದ್ದಿದ್ದ ಗುಬ್ಬಿಗೂಡು, ಆ ಗುಬ್ಬಿಗೂಡ್ನಾಗ ಗುಬ್ಬಿಗೂಡು ತುಂಬ ಎಕ್ರ ಮಲ್ಕೊಂಡಾಗ ನಾನು ಕೆಲಸ ಎಲ್ಲಿ ಮಾಡೋದು? ನಾನು ನಿನ್ನೆ ವಿಡಿಯೋದಾಗ ಹೇಳಿದ್ದೆ, ಒಬ್ಬರು ಗೆಸ್ಟ್ ಬರೋರಿದ್ದಾರೆ, ವಿಶೇಷವಾದ ಗೆಸ್ಟು ಅಂತ. ಆ ಗೆಸ್ಟು ನಿನ್ನೆ ಬರಲಿಲ್ಲ, ಇವತ್ತು ಬರ್ತಾ ಇದ್ದಾರೆ. ಅವ್ರು ಯಾರಂತ ನಿಮಗೆ ತೋರಿಸ್ತೀನಿ. ಸರ್ಪ್ರೈಸ್ ಗಿಫ್ಟ್ ಅಂತಾರಲ್ಲ, ಆ ಥರ ಸರ್ಪ್ರೈಸ್ ಗೆಸ್ಟು ಕರೆಕ್ಟು. ಇವತ್ತು ನಾನು ದೊಡ್ಡ ಸಾಧನೆ ಮಾಡಿದ್ದೀನಿ ನಮ್ಮ ಮನೆಯಲ್ಲಿ, ಗೊತ್ತಾ ನಿಮಗೆ? ಎಂಥ ಸಾಧನೆ ಮಾಡಿದ್ದೀನಿ ಅಂದರೆ ನೀವು ಗ್ಯಾರಂಟಿ ಅವಾರ್ಡ್ ಕೊಡ್ತೀರಾ ನನಗೆ. ನನ್ನ ಮನಸ್ಸಿಗೆ ಅನಿಸಿದೆ ನೀವು ಅವಾರ್ಡ್ ಕೊಟ್ಟೆ ಕೊಡ್ತೀರಾ ಅಂತ. ಅದೇನು ಸಾಧನೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದೊಂಥರ ಸೀರಿಯಲ್ ಇದ್ದಂಗೆ, ದಿರನನ್ ದಿರನನ್ ತನನನ್ ತನನನ್ ಅನ್ನೋ ಥರ ನಮ್ಮ ರಂಗೋಲಿನ ತೋರಿಸ್ತಾ ಇದ್ದೀನಿ. ಇದನ್ನೇ ನಾನು ಸಾಧನೆ ಮಾಡಿರೋದು ಇವತ್ತು. ಫಸ್ಟ್ ಟೈಮು ಇಷ್ಟು ಚೆನ್ನಾಗಿ ರಂಗೋಲಿ ಹಾಕಿರೋದು. ನಿಮ್ಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ ನನಗೆ. ಈ ಜೀವನದಲ್ಲಿ ಏನೇನೋ ಮಾಡ್ಬಿಟ್ಟಿರ್ತೀವಿ, ಆದರೆ ಅದೆಲ್ಲ ಏನೋ ಅನ್ಸಲ್ಲ. ಆದರೆ ಈ ರಂಗೋಲಿ ಒಂದು ಬಿಡಿಸ್ಬಿಡ್ತೀನಿ, ಅವಾಗಲೇ ನಾನು ಸಾಧನೆ ಮಾಡಿದೆ ಅಂತ ಅನ್ಸೋದು. ಯಾಕಂದರೆ ಯಾವತ್ತೂ ರಂಗೋಲಿ ನಾನು ಬಿಡಿಸಲ್ಲ, ನಾನು ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್. ಯಾವಾಗಾದರೂ ಒಂದು ಸತಿ ಬಿಡಿಸಿದ್ದೀನಿ ಅಂದರೆ ಅದನ್ನೇ ನನಗೆ ಖುಷಿ, ಹೆಮ್ಮೆ. ಹೆಂಗಿದೆ ಇವತ್ತಿನ ರಂಗೋಲಿ? ಅವಾರ್ಡ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾರ್ಯಾರು ಅವಾರ್ಡ್ ಕೊಡ್ತೀರಾ ಅಂತ. ನನ್ನ ಮನಸ್ಸಲ್ಲಿ ತುಂಬ ದಿವಸದಿಂದ ಒಂದು ಕ್ವಶನ್ ಇದೆ. ಏನಪ್ಪ ಅಂತಂದರೆ, ನನ್ನ ಜೀವನದಲ್ಲಿ ಇಂಥ ಜನಗಳಿದ್ದಾರೆ ಅಥವಾ ನಿಮ್ಮ ಜೀವನದಲ್ಲೇ ಇದ್ದಾರೆ ಅಂತ ಖಂಡಿತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಆ ಜನ ಯಾವ ಥರ ಇರ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ ಈಗ. ಆಮೇಲೆ ಇಲ್ಲಿ ನನ್ನ ಸುತ್ತಮುತ್ತ ಇರೋದು ಸಂಬಂಧಪಟ್ಟಿರುವಂಥ ವಿಚಾರ ಇದು. ಯಾಕಂದರೆ ಬೇಕಾದ ಜನಗಳು ತುಂಬ ಇದ್ದಾರೆ, ನಮಗೆ ಬೇಕನ್ನೋರು, ನಾವು ಅವ್ರಿಗೆ ಬೇಕನ್ನೋರು ತುಂಬ ಜನಗಳಿರ್ತಾರೆ. ಅಂಥವ್ರಿಗೆಲ್ಲ ಮನಸ್ಸಿಗೆ ನೋವು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಹೇಳ್ತಾ ಇದ್ದೀನಿ ಫಸ್ಟೇ, ಇದು ಬೇರೆದವ್ರಿಗೆ, ದೂರ ಇರೋರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಅಂದರೆ ಹತ್ರ ಅಂದರೆ ಮನಸ್ಸಿಗೆ ಹತ್ರ ಇರೋರು, ಯಾರಿಗೂ ಸಂಬಂಧ ಪಡಲ್ಲ ಇದು. ಮನಸ್ಸಿಗೆ ಹತ್ರ ಇಲ್ಲ, ಆದರೆ ಜೀವನದಲ್ಲಿ ಹತ್ರ ಇದ್ದಾರೆ ಅಂಥವ್ರಿಗೆ ಈ ಮಾತನ್ನ ಹೇಳ್ತಾ ಇದ್ದೀನಿ.
ನಿಮಗೂ ಕೂಡ ಈ ಥರ ಜನಗಳಿದ್ದಾರ? ಏನಪ್ಪ ಅಂತಂದರೆ ತುಂಬ ನಾವು ಒಳ್ಳೆಯವರು ಅಂತ ತೋರಿಸ್ಕೊಳ್ಳೋದು ಫಸ್ಟು. ಆಮೇಲೆ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗಲಿ ಅಂತ ನಾನು ಯಾವಾಗಲೂ ಬಯಸ್ತೀನಿ ಅನ್ನೋ ಬುದ್ಧಿ ಇರೋರು. ಆಮೇಲೆ ಎಸ್ ಏನು ಹೇಳ್ತಾರಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಆ ಥರ ಒಟ್ಟೆ ಒಳ್ಳೆಯವರು ಒಳ್ಳೆಯವ್ರ ಥರ ಒಳ್ಳೇದೇ ಮಾಡ್ತಾಯಿದ್ದೀನಿ, ನಾನು ಎಲ್ಲರಿಗೂ ಒಳ್ಳೆ ಥರನೇ ಇದ್ದೀನಿ, ನನ್ನ ಜೀವನದಲ್ಲಿ ನಾನು ಮಾಡಿದ್ದೆಲ್ಲ ಒಳ್ಳೇದೇ ಈ ಥರ ಅಂದ್ಕೊಂಡು ಅವ್ರಿಗೆ ಅವರೇ ಸಮಾಧಾನ ಮಾಡಿಕೊಂಡು ಬದುಕ್ತಾ ಇರೋರು. ಆಮೇಲೆ ಹಿಂದ್ಗಡೆ ನಮ್ಮನ್ನು ಅದು ಒಳ್ಳೆತನದೆಲ್ಲ ನಮ್ಮನ್ನು ನಂಬಿಸಿ ಆಮೇಲೆ ಬೆನ್ನಿಗೆ ಚೂರಿ ಹಾಕೋದು ಅಂಥವ್ರು ನಿಮ್ಮ ಜೀವನದಲ್ಲಿದ್ದಾರ? ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಫ್ರೆಂಡ್ಶಿಪ್ಪಲ್ಲಿ ಸಂಬಂಧಪಡಲ್ಲ. ಆಮೇಲೆ ನನಗೆ ಬೇಕಾದವರು, ನನ್ನ ಮನಸ್ಸಲ್ಲಿ ಇರೋರಿಗೆ ಯಾರಿಗೂ ಕೂಡ ಇದು ಸಂಬಂಧಪಡಲ್ಲ. ಇದು ಕಿತ್ತಿ ತಿಪ್ಪೆ ಗುಂಡಿಗೆ ಎಸೆದಿರುವಂಥ ಜನಕ್ಕೆ ಸಂಬಂಧಪಡುತ್ತೆ ಅಷ್ಟೆ. ತುಂಬ ಕೆಟ್ಟದಾಗಿ ಬಯಸ್ತಾ ಇದ್ದಾರೆ, ಇಷ್ಟು ಅಷ್ಟು ಕೆಟ್ಟದಾಗಿ ಬಯಸ್ತಾ ಇಲ್ಲ ನನ್ನ ಜೀವನದಲ್ಲಿ. ಇನ್ನೂ ಹಾಳು ಮಾಡಿದ್ದಾರೆ, ಇವಾಗ ಆಲ್ರೆಡಿ ಅರ್ಧ ಸಂಸಾರನ ಹಾಳು ಮಾಡಿದ್ದಾರೆ, ಇನ್ನೂ ಅರ್ಧ ಹಾಳು ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಭಗವಂತ ನನ್ನ ಕೇಳ್ಕೊಳ್ಳೋದು, ನನ್ನ ಮನಸ್ಸಿಂದ ಅವ್ರಿಗೆ ಹಾಳಾಗಂತ ನಾನು ಯಾವತ್ತೂ ಕೇಳ್ಕೊಳ್ಳಲ್ಲ. ಅದು ಸರಿನೋ ತಪ್ಪೋ ಅವ್ರು ಮಾಡ್ತಾ ಇರೋದು ನೀನು ಅವರಿಗೆ ತೋರಿಸ್ಬಿಡು ಅಷ್ಟೇ ನಾನು ಕೇಳ್ಕೊತಾ ಇರೋದು. ಮತ್ತೆ ಇವತ್ತಿನ ಗೆಸ್ಟು ಯಾರು ಬರ್ತಾರೆ ಮನೆಗೆ ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ಇವತ್ತಿನ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ. ಫಸ್ಟ್ ನಮ್ಮ ಮನೇಲಿ ಏನು ವಿಶೇಷ ನಡೀತಾ ಇದೆ ಅಂತ ತೋರಿಸ್ಕೊಂಬರ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಮನೆಯಲ್ಲಿ ನಡೀತಾ ಇರುವಂಥ ವಿಶೇಷ. ನಿಮ್ಮ ಮನೆಯಲ್ಲಿ ಇದೆಯಾ ಈ ಥರ ವಿಶೇಷ? ಇರೋದೇ ಇಷ್ಟು ಮನೆಯಲ್ಲಿ ಇಷ್ಟಾಗ್ಲ ಹಾಸಿಗೆ ಹಾಕೊಂಡು ಇಷ್ಟಾಗ್ಲ ಕುತ್ಕೊಂಡ್ಬಿಟ್ರೆ ನಾವು ಕೆಲಸಗಳ ಮಾಡೋದ ಬೇಡ. ಹೇಳು ಭಾಗ್ಯ. ಬೇಡ, ನೀನ್ ಮಾಡ್ತೀಯ? ನೀನೂ ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ. ಇದು ಹಿಂಗೇನು ಈ ತರ ಯಾರಾದ್ರೂ ನೋಡ್ಬಿಟ್ರ ಬಾಯಿಲ್ಲೇನಾಗಲ್ಲ, ಬೇರೆ ಕಡೆ ನಕ್ಬಿಡ್ತಾರ. ಆಮೇಲೆ ಮುಖ ತೊಳ್ಕೊಂಡ ಬಾಯಿ ಎಲ್ಲ ತೊಳೆದಿ, ಸ್ವಚ್ಛ ತೊಳೆದಿ, ಹ್ಮ್ ಇಲಿ ಪಲ್ಲಿ ಎಲ್ಲ ಓಡಾಡಿರ್ತಾವ ಬಾಯಾಗ. ಅದಕ್ಕೆ ಹೇಳಕ್ಕಾಗಲ್ಲ ಭಾಗ್ಯ, ಬಾಯಾಗ ಇಡ್ಲಿ ಹಗಣ ಎಲ್ಲ ಓಡಾಡ್ಬಿಟ್ಟಿದ್ರ ಕಷ್ಟ. ಜ್ವರ ಬಂದಾಗ ಹಂಗೆಲ್ಲ ಓಡಾಡ್ತಿರ್ತಾವ. ನೀರ್ ಬೇಕಾ? ನೀರ ಬೆಚ್ಚಗ್ ಮಾಡ್ತೀನಿ, ತಣ್ಣಗೆ ಬೆಚ್ಚಗ್ ಮಾಡಿ ಕೊಡ್ತೀನಿ. ಫಸ್ಟ್ ಹಾಸಿಗೆ ತೆಗಿತೀನಿ, ಇರು ಸ್ವಲ್ಪ ನೀರು ಬೆಚ್ಚಗ್ ಮಾಡಿ ಕೊಟ್ಬಿಡ್ತೀನಿ, ಔಷಧಿ ಹಾಕೊಂಡು ಕೊಡ್ತೀನಿ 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 ಕೊಡ್ತೀನಿ. ಸ್ಟಾಪ್. ಇವತ್ತಿನ ಬೆಳಗಿನ ನಾಷ್ಟಕ್ಕೆ ಏನ್ ಮಾಡಾಕತ್ತೀನಿ ಅಂತ ತೋರಿಸ್ತೀನಿ ಬನ್ರಿ. ಪಲಾವ್ ಮಾಡ್ಕೋತಾ ಇದ್ದೀನಿ ಸಿಂಪಲ್ ಆಗಿ, ತರಕಾರಿ ಏನಿಲ್ಲ, ಹಾಗೆ ಸೋಯಾಬೀನ್ ಇದೆ, ಅದನ್ನ ಹಾಕೊಂಡು ಪಲಾವ್ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ಪಲಾವ್ ರೆಡಿ ಆಗಿದೆ, ಕರೆಕ್ಟಾಗಿ ರೆಡಿ ಆಗಿದೆ ಇವತ್ತು. ಮೊನ್ನೆ ಸ್ವಲ್ಪ ಮೆತ್ತಗಾಗಿತ್ತು, ಮೊನ್ನೆ ಈ ಥರ ಆಗಬೇಕಾಗಿತ್ತು ನುಗ್ಗೆಕಾಯಿ ರೈಸು, ಆದರೆ ಸ್ವಲ್ಪ ಮೆತ್ತಗಾಗಿತ್ತು. ಇವಾಗ ಕರೆಕ್ಟಾಗಿ ಬಂದಿದೆ. ಭಾಗ್ಯನಿಗೆ ನನಗೆ ಇಬ್ಬರಿಗೆ, ಭಾಗ್ಯ ಇಬ್ಬರು ಒಂದು ನಾನು ಕಡೆ ಕೈ ಕೊಡಲೆ. ಸಿದ್ಧಾರ್ಥ ಬಂದರು ಅಷ್ಟೇ, ಭಾಗ್ಯ ಬಂದರು ಅಷ್ಟೇ, ನಾವು ಒಟ್ಟಿಗೆ ತಿಂತೀವಿ ಒಂದೇ ತಾಟ್ನಾಗೆ. ಕೆಲವೊಂದು ಟೈಮಲ್ಲಿ ಮಾ ಅಂದ್ರೆ ಅವ್ರು ಯಾವಾಗ ಊಟ ಮಾಡಲ್ಲ ಅನ್ನೋದು ಗೊತ್ತಾಗುತ್ತೋ, ಯಾವಾಗ ಸಪ್ರೇಟ್ ಕೊಡ್ತೀನಿ ಅಂದರೆ ಅವ್ರು ಯಾವಾಗ ನನಗೆ ಕರೆಕ್ಟಾಗಿ ಊಟ ಮಾಡಲ್ಲ ಅಂತ ಗೊತ್ತಾಗುತ್ತೋ ಅವಾಗ ಸಪ್ರೇಟಾಗಿ ಕೊಡ್ತೀನಿ, ಚೆನ್ನಾಗಿ ತಿಂದ್ಬಿಡ್ಲಿ ಅಂತ. ಹೇಗಾಗಿದೆ ನೋಡಿ, ಮತ್ತೆ ಊಟ ಮಾಡಿ ಸಿಗ್ತೀನಿ.
ಬೆಳಗ್ಗೆ ಎಲ್ಲ ನಾಷ್ಟ ಮುಗಿದ ಮೇಲೆ ಇದು ಮಧ್ಯಾಹ್ನ ಮೇಲೆ ಕೆಲಸ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ಲ ಗೆಸ್ಟ್ ಬರ್ತಾರಂತ, ಅವ್ರಿಗೂ ಆಗುತ್ತೆ. ಹಾಗೆ ಮತ್ತು ಹಸಿಕಾಯಿ ಅಮಾವಾಸ್ಯೆಗೆ ಹೊಡೆದಿರೋದು ವೇಸ್ಟ್ ಮಾಡ್ಕೋಬಾರ್ದು. ಹಾಗಾಗಿ ಇದನ್ನು ಒಂದು ಸ್ವೀಟ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಕಾಯಿನ ಈ ಥರ ತುರಿದು ಬೆಲ್ಲನೂ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಪೌಡ್ರನ್ನ ಹಾಕೊಂಡ್ಬಿಟ್ಟು ಬೆಲ್ಲನೂ ಕೊಬ್ಬರಿ ಏಲಕ್ಕಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಒಂದೇ ಸತಿ. ಇದಕ್ಕೆ ನೀವು ಬೇಕಂದ್ರೆ ಶುಂಠಿ ಕೂಡ ಹಾಕೋಬೋದು. ಶುಂಠಿ ಅಂದರೆ ಹಸಿ ಶುಂಠಿ ಅಲ್ಲ, ಒಣ ಶುಂಠಿನ ಹಾಕ್ಕೊಂಡು ಪೌಡ್ರ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಕಡುಬಂತು.
ನೋಡಿ, ಎಲ್ಲ ಅಡುಗೆ ಮುಗೀತು. ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ನಾನು ಹೇಳಿದೆ ನಿಮಗೆ ಒಬ್ಬರು ಗೆಸ್ಟ್ ಬರ್ತಾರೆ, ವಿಶೇಷ ಗೆಸ್ಟು ಅಂತ. ಇವತ್ತು ಎಷ್ಟು ಗೆಸ್ಟ್ ಬಂದಿದ್ದಾರೆ ಅಂದರೆ ಆರು ಜನ ಬಂದಿದ್ದಾರೆ. ಅದರಲ್ಲಿ ಇರುಳು ಇಬ್ಬರು ಎಸ್ಕೇಪ್, ಇವಾಗ ಮೂರು ಜನ ಉಳಿದಿದ್ದಾರೆ, ಇನ್ನೊಬ್ರು ಇದ್ದಾರೆ. ಟೋಟಲಾಗಿ ನಾಲ್ಕು ಜನ ಗೆಸ್ಟು ನಮ್ಮ ನಿಮಗೆ ಬನ್ನಿ. ಇದೇ ನಮ್ಮ ಸಾಮ್ರಾಜ್ಯ. ಇವರೆಲ್ಲ ನಮ್ಮ ಗೆಸ್ಟ್ಗಳು ನೋಡ್ರಿ. ಫಸ್ಟ್ ನಾನು ಬರ್ತಾರೆ ಅನ್ನೋ ಗೆಸ್ಟು ಹೇಳಿದ್ನಲ್ಲ ಇವರು. ಒಂದು ಸ್ವಲ್ಪ ಈ ಕಡೆ ನೋಡ್ರಿ. ಹಾಂ, ಇವರು. ನಮಸ್ಕಾರ. ಅಷ್ಟು ದೊಡ್ಡವರಾಗಿಲ್ಲ, ಕ್ಯಾಮ್ರಾ ಜೂಮ್ ಮಾಡಿದ್ದೀನಿ ಹಂಗೆ ಕಾಣ್ಸಕತ್ತಾರ. ಆಮೇಲೆ ನೆಕ್ಸ್ಟು ಇವನು ಇವನು ದೊಡ್ಡಣ್ಣ ಇವನು.
ದೊಡ್ಡ ಬರ್ರಿ ಸಾಮ್ರಾಜ್ಯದೊಳಗೆ.
ಹಾಂ, ಅಡುಗೆ ಎಲ್ಲ ಮಾಡಿ ಅರ್ಧ ಮ್ಯಾಲೆ ಅರ್ಧ ಕೆಳಗಿಟ್ಕೊಂಡು ಕೂತೀವಿ ನೋಡಿ ನಾ.
ಎರಡು ನಮಸ್ಕಾರ.
ಹಾಂ, ನಮಸ್ಕಾರ. ಇವರಿಬ್ರು ಇನ್ನೂ ಇಬ್ಬರು ಹೋಗ್ಬಿಟ್ರು. ಹ್ಞೂ, ಹಾಯ್ ಹೇಳ್ರು. ಅಯ್ಯೋ ನಾಚಿಕೆ. ಹೆಣ್ಮಗು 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 ಈ ಥರ ಇದ್ದಾರೆ. ಭಾಗ್ಯ ಹುಷಾರಿಲ್ಲ ಅಂತ ನಿನ್ನೆಯೇ ಅವನು ಮತ್ತೆ ಇನ್ನೊಬ್ಬನು ಬಂದಿದ್ದ, ಅವರಿಬ್ಬರು ಮಾತಾಡ್ಸ್ಕೊಂಡು ಹೋದ್ರು. ಇವತ್ತು ಹುಡುಗಿರು ಇವ್ರು ಮೂರು ಜನ ಬಂದಿದ್ದಾರೆ. ಅದರಲ್ಲಿ ಇವ್ರ ಅಕ್ಕ ಹೋದ್ರು ವಾಪಸ್ಸು. ಇವರಿಷ್ಟು ಜನ ಮಾತಾಡ್ಸಕ್ಕೆ ಬಂದಿದ್ದಾರೆ ನೋಡಿ, ಭಾಗ್ಯನಿಗೆ ಹುಷಾರಿಲ್ಲ ಅಂತ. ಇವಳಂತೂ ತುಂಬ ದೂರದಿಂದ ಬಂದಿದ್ದಾಳೆ. ಎಲ್ಲಿಂದ ಬಂದಿದೆಯಾ ಹೇಳು? ಹೊಸೂರು. ಅಲ್ಲಿಂದ ಬಂದಿದ್ದಾಳೆ ನೋಡಿ. ಭಾಗ್ಯನ ಮಾತಾಡ್ಸಕ್ಕಂತಾನೆ ಅಲ್ಲಿಂದ ಬಂದಿರೋದು. ಇವರಿಗೆಲ್ಲ ತುಂಬ ಪರಿಚಯ ಮಾಡಿಕೊಡ್ಬೇಕು. ನಾನು ಇವ್ರ ಮುಂದೆ ತುಂಬ ಚಿಕ್ಕವಳಾಗ್ಬಿಟ್ಟಿದ್ದೀನಿ. ಇವ್ರ ಬಗ್ಗೆ ಎಲ್ಲ ಹೊಗಳಕ್ಕೆ ತುಂಬ ಇದೆ. ಇವನು ಇದ್ದಾನೆ ನೋಡಿ. ನೀನೇನು ಮಾಡ್ತೀಯ ಹೇಳೋ? ಕೆಲಸ ಹೇಳ್ಬೇಡ, ಬರೀ ನೀನು ಒಂದು ವಾರಕ್ಕೆ ಎಷ್ಟು ದುಡಿತೀಯ ಅಷ್ಟೇ ಹೇಳು. ಒಂದು ವಾರಕ್ಕೆ ಜೋರಾಗಿ ಹೇಳುವಪ್ಪ.
ಒಂದು ವಾರಕ್ಕೆ ಎರಡು ಸಾವಿರ.
ಒಂದು ವಾರಕ್ಕೆ ಎರಡು ಸಾವಿರ ದುಡಿತಾನೆ. ಹ್ಞೂ ನೋಡಿ, ಇವನು ವಾರಕ್ಕೆ ಎರಡು ಸಾವಿರ ದುಡಿತಾನೆ. ನೀನು ಎಷ್ಟು ದುಡಿತೀಯ?
Twenty five thousand.
Twenty five ಅಂದರೆ ಇಪ್ಪತ್ತೈದು ಸಾವಿರ ದುಡಿತಾಳೆ. ಇವಳಿನ್ನ ಓದ್ತಾಳೆ. ಇವಳಂತೂ ಇಷ್ಟೇ, ಅರ್ಥ ಮಾಡ್ಕೊಂಬಿಡಿ. ಹಿಂಗೆ ಮಾಡಿ ಹಿಂಗೆ ಮಾಡ್ಬಿಡೋದೆ. ಇನ್ನು ಏನೇನು ತಗೊಂಡಿಲ್ಲ. ಬನ್ರಿ ಎಲ್ಲರೂ ಊಟ ಮಾಡೋಣ. ನಮ್ಮ ಮನೆಯಲ್ಲಿ ಏನು ಊಟ? ಚಪಾತಿ, ಕೊಬ್ಬರಿ ಕಡುಬು, ಆಮೇಲೆ ಉದ್ರಬೇಳೆ ಪಲ್ಯ ಬಿಸಿ ಬಿಸಿ. ಇದು ಬೆಳಗ್ಗೆ ಮಾಡಿರೋ ರೈಸು. ಓಪನ್ ಮಾಡಪ್ಪ.
ಈಡೆ.
ಬೆಳಗ್ಗೆ ಮಾಡಿರುವಂಥ ರೈಸು. ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಕೊಂಡ್ವಿ, ಇನ್ನೂ ಮಿಕ್ಕಿದೆ. ಇವಾಗ ಇದನ್ನೆಲ್ಲ ಇವಾಗ ಊಟ ಮಾಡೋದು. ಮನೆ ಮಾಲೀಕರೇ ಇಲ್ಲ ಮನೆಯಲ್ಲಿ.
ಇವಾಗ ಇಷ್ಟೇ ಸೀಕ್ರೆಟ್.
ಮೂರು ತಾಟ್ ಇವೆ ಅವ, ಎರಡು ತಾಟ್ ಇವತ್ತೊಂದಿವಿ.
ಹ್ಞೂ ಇದೆಲ್ಲ ಶುಂಠಿ ಕಡುಬು.
ಚುಂಚಿ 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 ಇಬ್ರಿಗೂ ಒಂದೊಂದು, ಇಬ್ರಿಗೂ ಎರಡೆರಡು.
ಬೇಡ, ಊಟ ತಿನ್ನೋದು
ಒಂದ್ ದಿವ್ಸ ತಿಂದ್ರೆ ದಪ್ಪ ಆಗ್ತಾರಂತ ಯಾರು ಹೇಳಿದ್ರು?
ನಾನೇ
ಅವರ ಅನಿಸಿಕೆ.
ತಗೊಳ್ಳಿ.
ಏ ಉಂಡೆ ಬೇಡ ಅಂತ.
ಶುಂಠಿ ಅಲ್ಲ ಅದು, ಶುಂಠಿ. ಇದು ಕುಂಟಿಗಿದು.
ಅಷ್ಟೊಂದ
ನೆಗಡಿ ಕಮ್ಮಿ ಆಗ್ಬೇಕಲ್ಲ. ಪಲ್ಯ ಹಾಕ್ಲಾ ಅದ್ರ ಜೊತೆಗೆ?
ಹಾಂ ಹ್ಞೂ ಹಾಂ ಬೇಡ, ಇದ್ರ ಜೊತೆಗಲ್ಲ ಬೇಡ.
ಪಲ್ಯ ತಿನ್ನಲ್ಲ. ರಸ ಎಲ್ಲ ಬಿಟ್ಟಿತ್ತು, ಈ ಕಡಮ್ನ ಬಿಟ್ಟಿತ್ತು, ಎಲ್ಲ ಸೋರ್ ಬಿಡ್ತಾವಳೆ.
ಆಗ್ಬೇಕಂದ್ರೆ ಗೊತ್ತೈತಿ
ಚೆನ್ನಾಗೈತಾ?
ನೋಡಿ.
ನಿಮ್ಗೆಲ್ಲ ತಿಂದು ರೂಢಿ ಇಲ್ಲಲ್ಲ ಅದು,
ನನ್ಗೆ ಆಯ್ತಪ್ಪ.
ನೀವೆಲ್ಲ ಕಚ್ಚ.
ಅವ್ರಿಗೂ ತಿನ್ಸಿರಲ್ರಿ ಒಂದ್ಸತಿ ಬಂದಕ್ರ.
ಹೌದು, ಯಾವಾಗ ಮಾಡಿದ್ನಾ?
ಏ ಮಾಡಿದ್ರು.
ವಿಡಿಯೋ ಇಲ್ಲ.
ಮಾಡಿರ್ಬೇಕು ಯಾವಾಗ. ನನಗೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಜಾಸ್ತಿ ಮಾಡ್ಕೊಡ್ತಾ ಇದ್ರು.
ಶುಂಠಿ ಶುಂಠಿ
ವಾರದಲ್ಲಿ ಒಂದ್ ಎರಡು ಸತಿ ಆದ್ರೂ ಇರ್ಬೇಕು. ತುಂಬಾ ಗಟ್ಟಿ ಇದು ದೇಹಕ್ಕೆ.
ಅದಕ್ಕೆ ತಿನ್ಸಿರಲ್ಲ.
ಹಂಗಾದ್ರೆ ಇವ್ರು ದಪ್ಪ ಆಗ್ತಾರಂತ ಊಟ ಎಷ್ಟು ತಿಂತೀರಿ? ಎರಡು ಸ್ಪೂನಾ? ಹ್ಮ್, ಅಷ್ಟೇ.
ಹ್ಮ್ ಹ್ಮ್
ಊಟ ಕರೆಕ್ಟಾಗಿ ಮಾಡ್ಬೇಕು. ದಪ್ಪ ಆಗೋದು ಹೋಗ್ಲಿ, ಮೈಯಲ್ಲಿ ಶಕ್ತಿನೇ ಇರಲ್ಲ ಆಮೇಲೆ. ಏ ನೀ ಏನ್ ಮಾಡ್ತೇವ? ನೀನು ದಪ್ಪ ಆಗ್ತಾನ, ಸ್ವಲ್ಪ ಸ್ವಲ್ಪ ತಿಂತ್ರಿ. ದೊಡ್ಡವನಾಗ್ಬಿಟ್ಟ ನೀವ.
ಹ್ಮ್
ಈಗ ನಾಚ್ಕೊಳಕತ್ತಾನ.
ಹೈಟು ಕಡಿಮೆ.
ಇವರೆಲ್ಲ ಎನ್ ಸಿ ಸಿ ಒಳಗೆ ಇರ್ಬೇಕಾಗಿತ್ತು.
ಹರಡ್ಬೇಕು.
ಒಂದಾರ ತಗೊಳ.
ನಾನು ಟೂ ಸ್ಪೂನ್
ಶುಂಠಿ ಸ್ಮೆಲ್ ಏನು
ಗಂಡ
ತಿನ್ನಲ್ಲ.
ಇಲ್ಲ, ಹೌದಿಲ್ಲ?
ಇಲ್ಲ,
ಶುಂಠಿ ಇಲ್ಲ, ಕುಂಟಿ ಇಲ್ಲ.
ನೀವು ಶುಂಠಿನೇ ಹಾಕಿಲ್ಲ.
ಶುಂಠಿನೇ ಇಲ್ಲ ಅದ್ರಿಂದ ಏನು ಗಮ್ಮ.
ನೋಡಿರ್ತು ಕಾರು ಬೈಕ್ ಎರಡು ಇಲ್ಲ, ಕಾರು ಬಸ್.
ಸ್ವೀಟ್ ತಿನ್ನಲ್ಲ ಜಾಸ್ತಿ.
ನಮ್ಮ ಮನೇಲಿ ಇಂಥವು ಮಾಡೋದೇ ಇಲ್ಲ.
ಸ್ವೀಟ್ ತಿಂದೇ ಅಭ್ಯಾಸ ಇಲ್ಲ.
ಯಾವಾಗ ತಿನ್ನಲ್ಲ ಇದು, ಯಾವುದು ತಿಂದಿರಲ್ಲ ಅದನ್ನ ತಿನ್ಬೇಕು.
ತಿನ್ನಿ, ಲೈಟಾಗಿ ತಿನ್ಬೇಕು, ಜಾಸ್ತಿ ತಿನ್ನಬಾರ್ದು.
ಅದನ್ನ ಜಾಸ್ತಿ ನಾ ಎರಡೆರಡು.
ನೋಡಿ, ಎರಡು ನಾವು ಒಂದೊಂದೇ ತಿನ್ನೋದು
ಇದು ತುಂಬಾ ಚಿಕ್ಕ ಕಡುಬು ಇವೆಲ್ಲ. ಇವೆಲ್ಲ ಏನಿಲ್ಲ ಇದರಲ್ಲಿ. ನಮ್ಮೂರಲ್ಲಿ ಮಾಡ್ತಾರೆ ಇನ್ನು ದೊಡ್ಡ ದೊಡ್ಡ ಕಡುಬು.
ಆಯ್ ಕಡು ನೋಡೋದ್ಮೇಲೆ ಗಿರಿಪ್ರೆ ಹಾಕೊಟ್ಟು
ಅಂತ ಕಡುಬು ಹತ್ತತ್ತು ಕಡುಬು ತಿಂತಾರೆ ಗೊತ್ತಾ?
ಒಬ್ಬೊಬ್ರು.
ಇವೆರಡು ಸೇರ್ ಕಡುಬು ಒಂದು.
ನೀವು ನಂಬ್ತೀರಾ ನಂಬಲ್ವ, ನಾನು ದಿವ್ಸಕ್ಕೆ ಒಂದೇ ಟೈಮ್ ಊಟ ಮಾಡೋದು. ಕೆಲ್ಸದೆಲ್ಲ ಆಗೋಗುತ್ತೆ ಟೈಮ್.
ನಾನು ಮೂರು ಟೈಮ್ ತಿಂದ್ರು ಸುತ್ತೆಲ್ಲ ಸುತ್ತ ಬರುತ್ತೆ ನನಗೆ.
ಅಮ್ಮ ಆಯ್ ಮಾಡೋ ಕಡಬ್ ನೋಡಿದ್ರೆ ಇವೆರಡು ಸೇರಿ ಒಂದು ಮಾಡ್ಬಿಡ್ತಾಳ ಆಯ್.
ಕಡುಬು ತಿನ್ನೋ ಇದೆಲ್ಲ
ತಿಂತ ಇದೆ.
ಸೌಂಡ್ ಇಡೋಣ.
ಹಾಕು ಕ್ಯಾಮ್ರಾ. ಅದರಲ್ಲೇನೋ ಎಷ್ಟು ಕಟ್ ಮಾಡಿ ತೆಗಿತೀವ.
ಅಪ್ಪ ಫೋನ್ ತಗೊಳ್ತೋರ.
ಮಧ್ಯಾಹ್ನ ಊಟ ಮುಗಿದ ಮೇಲೆ ಮಕ್ಕಳೆಲ್ಲ ಅವರು ಹೋದರು ಬಂದಿದ್ರಲ್ಲ, ಭಾಗ್ಯನ ಮಾತಾಡ್ಸಕ್ಕಂತೆ ಬಂದಿದ್ರು. ತುಂಬಾ ಖುಷಿ ಆಯಿತು. ತ್ಯಾ ಎಷ್ಟು thanks ಹೇಳಿದ್ರು ಸಾಲದು ಆ ಮಕ್ಕಳಿಗೆ. ಯಾಕಂದರೆ ದೊಡ್ಡವ್ರಿಗೆ ಬರದೇ ಇರೋ ಆ ಗುಣನ ಆ ಭಾವನೆನ ಮಕ್ಕಳ ಹತ್ರ ಬರುತ್ತೆ ನೋಡಿ. ಅವಾಗಂತೂ ನಾನು ನಿಜವಾಗ್ಲೂ ನನ್ನ ಅವ್ರ ಎದುರುಗಡೆ ಕಣ್ಣೀರು ಹಾಕೋದು ಬೇಡ ಅಂತ ನನಗೆ ನಿಜ ಆಮೇಲೆ ಕಣ್ಣೀರು ಬಂತು. ಯಾರೋ ನನ್ನ ಸಂಬಂಧಿಕರು ನಮಗೆ ಬೇಕಾದವರೇ ಯಾರೂ ನನ್ನ ಮಗಳನ್ನ ಹೀಗಿದ್ದಾಳೆ ಅಂತ ಒಬ್ಬೊಬ್ಬರು ಫೋನ್ ಮಾಡಿ ಕೇಳಿಲ್ಲ. ಆದರೆ ಈ ಮಕ್ಕಳು ಅಲ್ಲಿಂದ ಎಷ್ಟು ಒಂದು ಹುಡುಗಿ ಬಂದಿದೆ, ನೂರು ಕಿಲೋಮೀಟ್ರ್ ದೂರಿಂದ ಬಂದಿದೆ ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು ನನಗೆ. ಬಂದು ಮ ಅದಕ್ಕಿಂತ ಮುಂಚೆ ಒಂದು ದಿವಸ ಬಂದು ಇಬ್ಬರು ಮಾತಾಡ್ಸ್ಕೊಂಡು ಹೋಗಿದ್ರು ಅವಳಿಗೆ. ಮತ್ತು ಇವತ್ತು ಆರು ಜನ ಬಂದಿದ್ದರು, ಅದರಲ್ಲಿ ಇಬ್ಬರು ಹೋದ್ರು ಅವರು, ಇವರು ಉಳ್ಕೊಂಡಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮತ್ತು ಭಾಗ್ಯನಿಗೆ ಜ್ವರ ಬಂದಿದೆ ಇವತ್ತು. ಮತ್ತು ನಾಳೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಮುಖ ಎಲ್ಲ ಕೆಂಪಗಾಗ್ಬಿಟ್ಟಿದೆ ಜ್ವರ ಬಂದು. ಇನ್ನೊಂದು ಸ್ವಲ್ಪ ಹೊಡೆದು ಕೆಂಪಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತಮಾಷೆ ಮಾಡ್ಕೊಂಡಿದ್ದೆ ಅವಳ ಜೊತೆಗೆ. ಏನಾದರೂ ಮಾಡಿ ಅವಳಿಗೆ ಊಟ ಮಾಡಿಸ್ಬೇಕೀಗ, ಇಲ್ಲಾಂದರೆ ಊಟ ಒಲ್ಲೆ ಅಂತ ಕೂತ್ಕೊಂಡಿದ್ಲು. ಅದಕ್ಕೋಸ್ಕರ ಊಟ ಮಾಡಿಸೋಕ್ಕೆ ಈ ಸರ್ಕಸ್ ಎಲ್ಲ ಮಾಡಿದ್ವಿ. ಫೈನಲಾಗಿ ಮೂರು ಜನ ಒಂದೇ ತಟ್ಟೆಯಲ್ಲಿ ನಾವು ಊಟ ಮಾಡಿದ್ವಿ. ಮುಂಚೆಯಿಂದನೂ ಅಷ್ಟೇ ಒಂದೇ ತಟ್ಟೆಯಲ್ಲಿ ಜಾಸ್ತಿ ಊಟ ಮಾಡೋದು. ಬನ್ನಿ ಎಲ್ಲರೂ ಊಟ ಮಾಡೋಣ. ಹಾಗೆ ಕ್ವಾಟ್ಲೆ ಕಿಚನ್ ಬರ್ತಾಯಿತ್ತು, ಅದನ್ನು ನೋಡಿಕೊಂಡು ನಾವು ಊಟ ಮಾಡ್ತಾಯಿದ್ವಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ನಮಸ್ಕಾರ ಎಲ್ಲರಿಗೂ.